ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಇದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಈಗ ನಮ್ಮ ಟಿವಿಗಳಲ್ಲಿ, ಯೂಟ್ಯೂಬಲ್ಲಿ, ಅನೇಕ ಫೇಸ್ಬುಕ್ಕಲ್ಲಿ ನ್ಯೂಟ್ರಿಯೆಂಟ್ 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 ಅಂತ ಬರ್ತಾಯಿದೆ. ಅದು ಹಣ ಇಷ್ಟು ಕೊಟ್ಟರೆ ಆ ನ್ಯೂಟ್ರಿಯೆಂಟ್ ಎತ್ಕೊಂಡ್ರೆ ಹೊಟ್ಟೆ ಕರಗುತ್ತೆ ಮತ್ತು ಬಲ ಬರುತ್ತೆ ಇತ್ಯಾದಿಗಳಿಂದ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ಗಿಡ ಮರಗಳಿಂದ, ಹಣ್ಣುಗಳಿಂದ, ಎಲೆಗಳಿಂದ ಬೇಕಾದಷ್ಟು ನ್ಯೂಟ್ರಿಯೆಂಟ್ ಸಿಗ್ತದೆ, ಬೇಕಾದಷ್ಟು ಪ್ರೋಟೀನ್, ವಿಟಮಿನ್ಸು, ಮಿನರಲ್ಸು ಎಲ್ಲ ಸಿಗ್ತದೆ. ಆದರೆ ನಾವು ಅದನ್ನು ಮರೆತು ರಾಸಾಯನಿಕ ಮೊರೆ ಹೋಗ್ತಾಯಿದ್ದೀವಿ, ರಾಸಾಯನಿಕ ಸೇವನೆ ಮಾಡ್ತಾಯಿದ್ದೀವಿ. ಈ ರಾಸಾಯನಿಕ ಸೇವನೆ ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತಾಯಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಹತ್ತಿಯನ್ನು FIG pig ಅಂತೀರಿ. ಇದು ಎಂತಹ ಹಣ್ಣು ಅಂದರೆ, ಎಂತಹ ಒಂದು ಇದಂದರೆ ಹೇಳೋಕ್ಕಾಗಲ್ಲ. ಒಬ್ಬ ಮನುಷ್ಯ ಶಕ್ತಿಹೀನನಾಗಿ ಮೂಲೆ ಸೇರಿರ್ತಾರೆ, ಅಂಥವರನ್ನು ಎಬ್ಬಿಸಿ ನಿಲ್ಲಿಸುವ ಶಕ್ತಿ, ನಡೆದಾಡುವ ಮಾಡುವ ಶಕ್ತಿ ಈ ಒಂದು ಹತ್ತಿಗೆ ಇದೆ. ಈ ಹಳ್ಳಿ ಕಡೆ ಇನ್ನೂ ಇಷ್ಟು ದಪ್ಪ ಹಣ್ಣು ಸಿಗುತ್ತೆ. ಆಗ ಅವೆಲ್ಲ ಶೇಖರಿಸಿಕೊಂಡು ಮಕ್ಕಳು ದೊಡ್ಡವರು ಸೇವನೆ ಮಾಡ್ತಾಯಿದ್ರು. ಈಗೆಲ್ಲ ಇದನ್ನು ನೋಡಿ ಯಾರೂ ತಿನ್ನಲ್ಲ, ಅದೇನೋ ಒಳಗಡೆ ಹಂಗಿದೆ ಹಿಂಗಿದೆ ಇನ್ನೊಂದೇನು ಮತ್ತೊಂದು ಹೆಸರುಗಳು. ಆದರೆ ಆ ಒಂದು ರಾಸಾಯನಿಕದಲ್ಲಿ ಏನಿದೆ ಅಂತ ಎಲ್ರಿಗೂ ಗೊತ್ತಿಲ್ಲ. ಅದನ್ನು ಬಿಚ್ಚಿ ಮೈಕ್ರೋಸ್ಕೋಪ್ ನೋಡಿದಾಗ ಗೊತ್ತಾಗುತ್ತೆ ಏನೇನಿದೆ ಅಂತ. ಆದರೆ ಇಂತಹ ಒಂದು ಹತ್ತಿ ಹಣ್ಣನ್ನು ಪ್ರತಿಯೊಬ್ಬರೂ ಸೇವನೆ ಮಾಡಬೇಕು. ಅಟ್ಲೀಸ್ಟ್ ದಿನಕ್ಕೊಂದು 3-4 ಸಾಕು, ನಿಮಗೆ ಎಲ್ಲ ರೀತಿಯ ಪ್ರೋಟೀನು, ವಿಟಮಿನ್ಸು ಎಲ್ಲ ಸಿಗುತ್ತೆ ಇದರಲ್ಲಿ. ಇದು ನಾಟಿದು ಹೈಬ್ರಿಡ್ ಎಲ್ಲ ನಾಟಿದಿದು. ದಯವಿಟ್ಟು ಪ್ರತಿಯೊಬ್ಬರು ಎಲ್ಲ ಲಭ್ಯವಿದ್ದಾಗ ಅಥವಾ ಸಿಕ್ಕಿದಾಗ ಇದನ್ನು ಬಿಡಬೇಡ್ರಿ. ಮಕ್ಕಳಿಗೂ ನೀವು ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬಂದರೆ ಇದರಲ್ಲಿ ಅಷ್ಟು ಅಂಶಗಳಿದೆ, ಪ್ರತಿಯೊಂದು ಅಂಶ ಇದರಲ್ಲಿ ಅಡಕವಾಗಿದೆ. ಇದರ ಸೇವನೆಯಿಂದ ನಾನಾ ರೀತಿಯ ನಮಗೆ ಲಾಭಗಳಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಸೇವನೆ ಮಾಡಲಿ. ನಮಸ್ಕಾರ ಸ್ನೇಹಿತರೆ.